ಓಲ್ಡ್ ಹುಬ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಿನ್ನೆ ಬ್ಯಾಂಕ್ ಕಾಲೋನಿ ಅನ್ನುವಂಥ ಏರಿಯಾದಲ್ಲಿ ಪಲ್ಲವಿ ಅನ್ನುವಂಥ ಒಬ್ಬ ಹೆಣ್ಮಗಳ ಮೇಲೆ ಒಬ್ಬ ಯುವಕ ಬಂದು ಹಲ್ಲೆ ಮಾಡಿದಂಥ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಕೃತ್ಯ ನಡ ನಡೆದ ಸ್ಥಳಕ್ಕೆ ಭೇಟಿ ಮಾಡಿ ಮತ್ತು ಆ ನೊಂದವರು ಯಾರಿದ್ದಾರೆ ಆ ಹೆಣ್ಮಗಳ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಕೃತ್ಯ ಮಾಡಿರುವಂಥವನು ಅಭಿಷೇಕ್ ಪಿಲಾನ ಅಂತ, ಅವನು ಕೂಡ ಹಳೇಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯವನೇ. ಅವನು ಸುಮಾರು ಒಂದು ಇಪ್ಪತ್ತ್ಮೂರು ವರ್ಷ ವಯಸ್ಸಿನ ಹುಡುಗ ಅನ್ನುವಂಥ ತಿಳಿದು ಬಂದಿದೆ. ಈ ಆರೋಪಿ ಏನಿದ್ದಾನೆ, ಆರೋಪಿ ನೊಂದವಳು ಯಾರಿದ್ದಾಳೆ ಆಕೆಯ ಸ್ನೇಹಿತರೆ ಸ್ನೇಹಿತೆ ಒಬ್ಬರ ಜೊತೆ ಸ್ವಲ್ಪ ಹೆಚ್ಚು ವಿಶ್ವಾಸದಿಂದ ಇರ್ತಾರೆ. ಅದ್ರ ಬಗ್ಗೆ ಆ, ಆ ನೊಂದವರು ಯಾರಿದ್ದಾರೆ ಅವರು ಇದರ ಈ ಪ್ರಕರಣದ ಇನ್ನೊಬ್ಬ ಆರೋಪಿ ಸುವರ್ಣ ಏನಿದ್ದಾರೆ ಅವ್ರ ಮನೆಯಲ್ಲಿ ಆ, ಅಭಿಷೇಕು ಮತ್ತೆ ಸುವರ್ಣ ಇಬ್ಬರು ಬಹಳ ಆತ್ಮೀಯವಾಗಿದ್ದಾರೆ ಅನ್ನುವಂಥ ವಿಷಯ ಆ, ಹೇಳಿದ್ದಾರೆ. ಅದರಿಂದ ಮನೆಯಲ್ಲೆಲ್ಲ ಗಲಾಟೆ ಗದ್ದಲ ಆಗಿದೆ ಅಂತ ಸುಮಾರು ಒಂದು ವಾರ ಹದಿನೈದು ದಿವಸದಿಂದನೂ ಒಬ್ರಿಗೊಬ್ರಿಗೆ ಬಹಳ ಮನಸ್ತಾಪ ಇದೆ. ಆ, ಯಾವುದೇ ಸಂದರ್ಭದಲ್ಲಿ ಇವರು ಮನೆ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ, ಆ ಥರ ಎಲ್ಲ ಹೇಳಿದ್ದಾರೆ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಆ, ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಈ ಕೃತ್ಯ ನಡೆಯೋದ್ರ ಬಗ್ಗೆ ಪ್ರಕರಣದ ಏಟು ಸುವರ್ಣ ಅವ್ರಿಗೂ ಕೂಡ ಮಾಹಿತಿ ಇತ್ತು. ಮತ್ತೆ ಇನ್ನಿಬ್ಬರು ಆರೋಪಿಗಳು ಅಭಿಷೇಕ್ ಶಿಕ್ಕಲ್ಗಾರ್ ಮತ್ತೆ ಪ್ರಜ್ವಲ್ ಗೋಡ್ಕೆ ಅಂತ ಈ ನಾಲ್ಕು ಜನಕ್ಕೆ ಈ ಒಂದು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು ಅನ್ನುವಂಥದ್ದು ಮತ್ತೆ ಅದರ ತಯಾರಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ ಅನ್ನೋದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನ ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಅಭಿಷೇಕ್ ಅಸಾಲ್ಟ್ ಮಾಡಿದವನು ಸುವರ್ಣ ಅಂತ ಆ ಲೇಡಿ, ಯಾವ ಲೇಡಿ ವಿಷಯವಾಗಿ ನೊಂದವಳು ಕೆಲ ಮಾಹಿತಿಯನ್ನ ಈ ಸುವರ್ಣ ಅವ್ರ ಮನೆ ಮತ್ತೆ ಸ್ನೇಹಿತರ ಬಗ್ಗೆ ಆ, ಹತ್ರ ಹೇಳಿದ್ದಾರೆ ಅನ್ನೋದು. ಆಮೇಲೆ ಅಭಿಷೇಕ್ ಮತ್ತೆ ಪ್ರಜ್ವಲ್ ಅವರಿಬ್ಬರು, ಅಭಿಷೇಕು ವೆಪನ್ ತಂದು ಕೊಡೋದ್ರಲ್ಲಿ ಅಸಿಸ್ಟ್ ಮಾಡಿರ್ತಾನೆ. ಮತ್ತೆ ಈ ಪ್ರಜ್ವಲ್ ಏನಿದ್ದಾನೆ ಆ ದಿನ ಆ ಲೇಡಿ ಮೂಮೆಂಟ್ ಮನೇಲಿದ್ದಾಳ ಹೊರಗಿದ್ದಾಳ, ಹೊರಗೆ ಬಂದ ತಕ್ಷಣ ಮಾಹಿತಿ ಕೊಡುವಂಥದ್ದು ಈ ಒಂದು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ. ಹಂಗಾಗಿ ಈ ಪ್ರಕರಣದಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನ ಕೊಲೆ ಪ್ರಯತ್ನ ಮತ್ತು ಇತರೆ ಕಲಂಗಳ ಅಡಿಯಲ್ಲಿ ದಾಖಲು ಮಾಡಿಕೊಂಡು ನಾಲ್ಕು ಜನನ ನ್ಯಾಯಾಲಯದ ಮುಂದೆ ಹಾಜರು ಮಾಡ್ತಾ ಇದ್ದೀವಿ. ಮತ್ತೆ ಕಸ್ಟಡಿಗೆ ತಗೊಂಡು ಈ ರೀತಿ ಕೃತ್ಯವನ್ನ ಬೇರೆ ಯಾವಾಗಾದ್ರೂ ಮಾಡಿದ್ರ, ಬೇರೆ ಯಾರ ಮೇಲಾದ್ರೂ ಮಾಡಿದ್ರ, ಮತ್ತೆ ಈ ಅಭಿಷೇಕ್ ಅನ್ನುವಂಥದ್ದು ಬೇರೆ ಯಾರಾದ್ರೂ ಹೆಣ್ಮಕ್ಳ ಮೇಲೆ ಏನಾದ್ರು ತೊಂದರೆ ಕೊಡುವಂಥ ಕೆಲಸ ಮಾಡಿದ್ರ ಅನ್ನುವಂಥದ್ದೆಲ್ಲ ಪರಿಶೀಲನೆ ಮಾಡಲಾಗುತ್ತೆ. ನಾನು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡುವಂಥದ್ದು, ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಏನಾದರೂ ಬೆದರಿಕೆ ಹಾಕುವಂಥದ್ದು ಅಥವಾ ನಿನಗೆ ಹೊಡಿತೀನಿ, ನೀನು ಸುಮ್ಮನಿಲ್ಲ ಅಂದ್ರೆ ನಿನ್ನ ಮುಗಿಸ್ಬಿಡ್ತೀನಿ, ಆ ಥರದ್ದು ಏನಾದರೂ ಬೆದರಿಕೆಗಳಿದ್ದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಫಿರ್ಯಾದನ್ನು ನೀಡಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಅಲ್ಲ, ಈಗ ಅಷ್ಟು ದೊಡ್ಡ ವೆಪನ್ ಇಟ್ಕೊ ಇಟ್ಕೊಂಡು ಇದು ಮಾಡಿದಾನೆ, ಅಸಾಲ್ಟ್ ಮಾಡಿ.
ಇದರಲ್ಲಿ ಯಾವುದೇ ಬೇರೆ ಪ್ರಕರಣಗಳು ಅವನ ಮೇಲೆ ದಾಖಲಾಗಿರುವಂಥದ್ದು ಕಂಡು ಬಂದಿಲ್ಲ. ಒಂದು ವೆಪನ್ ತಗೊಂಡು ಅಸಾಲ್ಟ್ ಮಾಡಿರೋದು ಹೌದು, ಅದರಲ್ಲಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದ್ರ ಜೊತೆಗೆ ಈಕೆ ಸುವರ್ಣ ಮತ್ತೆ ಅಭಿಷೇಕ್ ಏನಿದ್ದಾರೆ, ಇವರಿಬ್ರು ಬಹಳ ಹತ್ರದಲ್ಲಿದ್ರು ಅನ್ನುವಂಥದ್ರ ಬಗ್ಗೆ ಪಲ್ಲವಿ ಅನ್ನುವಂಥದ್ದು ಸುವರ್ಣ ಅವ್ರ ಮನೆಯಲ್ಲೆಲ್ಲ ಹೇಳಿದ್ದಾರೆ. ಹಂಗಾಗಿ ಮನೇಲೆಲ್ಲ ಕಿರಿಕಿರಿ ಆಗಿದೆ, ಅವ್ರ ಫ್ರೆಂಡ್ ಸರ್ಕಲಲ್ಲೆಲ್ಲ ಕಿರಿಕಿರಿ ಆಗಿದೆ ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಅವಳಿಗೆ ಬುದ್ಧಿ ಕಲಿಸ್ಬೇಕು, ನನ್ನ ಬಗ್ಗೆ ಈ ಥರ ಅಪಪ್ರಚಾರ ಮಾಡಿದಾಳೆ ಅಂತಂದು ಈ ಎಲ್ಲ ಆರೋಪಿಗಳು ಸೇರ್ಕೊಂಡು ಕೃತ್ಯ ಎಸಗಿರೋದು ಕಂಡು ಬಂದಿದೆ. ಮತ್ತೆ ಇದರಲ್ಲಿ ಸುವರ್ಣ ಏನು ಆರೋಪಿ ಇದ್ದಾರೆ ಅವರು ಮತ್ತೆ ನಮ್ಮ ಪ್ರಕರಣದ ನೊಂದವರು ಪಲ್ಲವಿ ಏನಿದ್ದಾರೆ ಅವರು ಕೂಡ ಪರಸ್ಪರ ಒಬ್ರಿಗೊಬ್ರು ಸ್ನೇಹಿತರೆ ಸ್ನೇಹಿತರು ಮತ್ತೆ ಈ ಥರ ಮಾಡಬೇಡ ನೀನು, ಯಾಕೆ ಈ ಥರ ಅವನ ಜೊತೆ ಓಡಾಡ್ತೀಯ ಅಂತೆಲ್ಲ ನಾನು ಹೇಳಿದ್ದೆ. ಅಷ್ಟಾಗಿಯೂ ಕಡೆಗೆ ಕೇಳದೆ ಇದ್ದಾಗ ಅವ್ರ ಸಂಸಾರ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಥರ ಎಲ್ಲ ನಡೀತಾ ಇದೆ ಅಂತಂದು ನಾನು ಅದಕ್ಕೆ ಭಾಳ ಯಾರು ಬಂದು ಇನ್ಸಿಸ್ಟ್ ಮಾಡಿ ಕೇಳಿದ್ರು ಅವ್ರಿಗೆ ಹೇಳಿದ್ದೆ ಹೊರತು ನಾನು ಹೋಗ್ಬಿಟ್ಟು ಎಲ್ಲರ ಮುಂದೆ ಪ್ರಚಾರ ಮಾಡಿಲ್ಲ ಅಂತಂದು ನೊಂದವ್ರು ಹೇಳ್ತಾರೆ.
ಇಲ್ಲಿ ಬಂಧನ ಎಲ್ಲಿ ಬಂಧನ ಎಲ್ಲಿ ಮಾಡಿದ್ರು? ಅರೆಸ್ಟ್ ಎಲ್ಲಿ ಮಾಡಿದ್ರು?
ಅರೆಸ್ಟ್ ನಮ್ಮ ಕ್ರೈಮ್ ಸ್ಟಾಫ್ ಮತ್ತು ಆಫೀಸರ್ಸ್ ಮಾಡಿದ್ದಾರೆ. ಅದು ಎಲ್ಲಿ ಮಾಡಿದ್ದಾರೆ ಅನ್ನೋದು ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನೆ ಕೃತ್ಯ ನಡೆದ ಕೆಲವೇ ಸಮಯದಲ್ಲಿ ಮೊದಲನೇ ಆರೋಪಿಯನ್ನು ಅರೆಸ್ಟ್ ಮಾಡಿದ್ರು. ನಂತರ ಅವನ್ನ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಈಕೆ ಸುವರ್ಣ ಅನ್ನೋಳಿಗೂ ಕೂಡ ಈ ಒಂದು ಕೃತ್ಯದ ಬಗ್ಗೆ ಮಾಹಿತಿ ಇತ್ತು. ಅವಳು ಕೂಡ ಈ ಕೃತ್ಯಕ್ಕೆ ಪ್ರಚೋದನೆ ನೀಡಿದಾಳೆ ಅನ್ನುವಂಥದ್ದು, ಮತ್ತೆ ಇನ್ನಿಬ್ಬರು ಕೂಡ ಸಹಕರಿಸಿದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಅರೆಸ್ಟ್ ಮಾಡಿದ್ದಾರೆ.
ನೆಕ್ಸ್ಟ್ ಇನ್ನೊಂದು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.